ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ಎಲ್ಲರಿಗೂ Maths Tricks by Gururaj Sir YouTube ಚಾನಲ್ಗೆ ಸ್ವಾಗತ. ಇವತ್ತು ಗಣಿತದ ಒಂದು ಮುಖ್ಯವಾದ ಪ್ರಮೇಯ ಇದು, ಎಕ್ಸಾಮ್ಗೆ ಬೀಳಬಹುದು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿರ್ತಾರೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತ ಸಾಧಿಸಿ ಅಂತ ಕೊಟ್ಟಿರ್ತಾರೆ. ಇದನ್ನು ನೋಡ್ಬೇಕು. ಹಂಗಾರೆ ಚಿತ್ರ ತಗೋಬೇಕು. ಒಂದು ವೃತ್ತ, ಸ್ಪರ್ಶಕ ಎಕ್ಸ್ ವೈ ಸ್ಪರ್ಶಕ ಐತಿ, ಪಿ ಬಿಂದುವಿನಲ್ಲಿ ಏನಾಗೈತಿ? ಸ್ಪರ್ಶ ಆಗೈತಿ. ಪಿ ಬಿಂದುವಿನಲ್ಲಿ ಏನಾಗೈತಿ? ಸ್ಪರ್ಶ ಆಗೈತಿ. ಹಂಗಾರೆ ಈ ಸ್ಪರ್ಶಕ ಮತ್ತು ತ್ರಿಜ್ಯಗಳ ನಡುವಿನ ಕೋನ ಏನಾಗಿರ್ತೈತಿ? ಇಲ್ಲ ತೊಂಬತ್ತಾಗಿರ್ತೈತಿ ಅಂತ ಸಾಧಿಸ್ಬೇಕಾಯ್ತು. ಹೌದಾ? ಹಂಗಾರೆ ಅದಕ್ಕೆ ನಾವು ಒಂದು ದತ್ತ ಬರ್ಕೋಬೇಕು. ಏನಪ್ಪ? ಓ ಕೇಂದ್ರ ಇರುವ ವೃತ್ತಕ್ಕೆ ಪಿ ಸ್ಪರ್ಶ ಬಿಂದು ದತ್ತ ಬರ್ಕೊಂಡಿರಿ. ಸಾಧನೀಯ ಏನು ಬರಿಬೇಕು? ಓ ಪಿ ತ್ರಿಜ್ಯ ಲಂಬ ಏನೈತಿ? ಸ್ಪರ್ಶಕ ಎಕ್ಸ್ ವೈ. ಸ್ಪರ್ಶಕ ಮತ್ತು ತ್ರಿಜ್ಯಗಳ ನಡುವೆ ಏನಾಗಿರ್ತೈತಿ? ತೊಂಬತ್ತಾಗಿರ್ತೈತಿ ಅಂತ ಸಾಧಿಸ್ಬೇಕಾಯ್ತು. ರಚನೆ: ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ, ಓ ಕ್ಯೂವನ್ನು ಸೇರಿಸಿ. ಸ್ಪರ್ಶಕದ ಮೇಲೆ ಇಲ್ಲಿ ಕ್ಯೂ ಬಿಂದುವನ್ನು ಏನು ಮಾಡಬೇಕು? ಗುರುತಿಸಬೇಕು. ನೆಕ್ಸ್ಟ್ ಓ ಕ್ಯೂವನ್ನು ಏನು ಮಾಡಬೇಕು? ಸೇರಿಸಬೇಕು. ಕರೆಕ್ಟಾ? ನೆಕ್ಸ್ಟಿನ ಸಾಧನೆ: ಓ ಕೇಂದ್ರ ಇರುವ ವೃತ್ತದಲ್ಲಿ ಓ ಕೇಂದ್ರ ಇರುವ ವೃತ್ತದಲ್ಲಿ ಓ ಪಿ ಎಷ್ಟೈತೆ ನೋಡ, ಸಮ ಓ ಆರ್ ಅಷ್ಟಾಗ್ತೈತೆ ನೋಡ. ಯಾಕಂದ್ರೆ ಓ ಪಿ ಮತ್ತು ಓ ಆರ್ ಎರಡು ಏನದಾವು? ವೃತ್ತದ ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು ಓ ಪಿ ಮತ್ತು ಓ ಆರ್. ಹಂಗಾರೆ ಇನ್ನು ಓ ಕ್ಯೂ ಐತ್ಲ, ಓ ಕ್ಯೂನ ಸೇರಿಸಂದು ಕೊಟ್ಟಾರು. ಓ ಕ್ಯೂನ ಹೆಂಗೆ ಬರ್ಕೋಬೇಕು ನೋಡು. O R plus R Q, O R plus R Q ಅಂತ ಬರಿಬೋದು. ಹಂಗಾರೆ ಓ ಕ್ಯೂ ದೊಡ್ಡದೈತೇನು ಓ ಆರ್ ದೊಡ್ಡದೈತಿ ನೋಡ್ರಿ. ಓ ಕ್ಯೂ, ಹೌದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, O Q is greater than O R ಅಂದ್ರೆ ರೀ. ಇದ ನೀವು ಸರಿಸ್ಕೊಂತ ಹಿಂಗೆ ಬಂದ್ರೆ ಅಂತ ಇಟ್ಕೋರಿ, ಇಲ್ಲಿ ಏನಾಕೈತಿ? ಓ ಆರ ಒ ಪಿ ಮೇಲೆ ಬಂದ ಕುಂಡ್ರದೈತಿ. ಹೌದು? ಹಂಗಾರೆ ಇಲ್ಲಿ ಓ ಪಿ ಲಂಬ ಏನಾಕೈತಿ? ಎಕ್ಸ್ ವೈ. ಹೌದು? ಯಾಕಂತ ಬರಿಬೇಕು. ಎಕ್ಸ್ ವೈ ಸ್ಪರ್ಶಕದ ಅತಿ ಕಡಿಮೆ ದೂರ ಇರುವ ರೇಖೆ ಒ ಪಿ ಆಗಿದೆ. ಆದ್ದರಿಂದ ಅವೆರಡು ಏನಾಗಿರ್ತಾವೆ ನೋಡ್ರಿ, ಪರಸ್ಪರ ಲಂಬವಾಗಿರುತ್ತವೆ. ಹೌದು? ಧನ್ಯವಾದಗಳು.